ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಮಲಗಿರೋ ಟೈಮಲ್ಲಿ ವಿನಯ್ ಗೌಡರವರ ಪತ್ನಿ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಾರೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಅವರೇ ಹೇಳ್ತಿರೋ ಹಾಗೆ ಅವರು ಕೋಪಿಷ್ಟ ಅಲ್ಲ, ಮಗು ಥರ ಅಂತೆ ಗುರು. ನಾವು ನೋಡಿದ್ದೀವಿ. ಮತ್ತು ಸ್ನೇಹಿತರೆ, ಈ ಒಂದು ಜೋಡಿ ತುಂಬ ಚೆನ್ನಾಗಿದೆ. ಯಾಕಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆದರೆ ಏನಪ್ಪ ಒಂದು ವಿಷಯ ಅಂದರೆ, ಇವರ ಅಗ್ರೆಸಿವು ಇವರ ವ್ಯಾಲ್ಯೂನ ಡೌನ್ ಮಾಡಿದೆ. ಇವರ ಕೋಪ ಅದನ್ನು ವ್ಯಾಲ್ಯೂನ ಡೌನ್ ಮಾಡಿದೆ ಹೊರತು ಬೇರೆ ಏನೂ ಇಲ್ಲ. ಮನುಷ್ಯ ಅಂದಮೇಲೆ ಎಲ್ಲ ಸಹಜ ಇದು. ಆದರೂ ಇನ್ಮೇಲಾದರೂ ವಿನಯ್ ಗೌಡರವರು ಇದೇ ಥರ ಮುಗ್ಧತೆಯಿಂದ ಇರಲಿ, ಯಾರ ಹತ್ರನೂ ಜಗಳ ಆಡ್ಕೊಳ್ಳೋದು ಬೇಡ, ಹಾಗೆ ಆರಾಮಾಗಿ ಇರಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಹೇಳೋಣ ಗುರು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸಂಗೀತಾರವ್ರ ಜೊತೆ ಪರ್ಸ್ನಲಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅದು ಪ್ರೋಮೋದಲ್ಲಿ ಆ ಥರ ತೋರಿಸಿದ್ದಾರೆ. ಆದರೆ ಆ ಥರ ಓವರಾಗಿ ಏನೂ ಇರಲ್ಲ ಅಂತ ಅಂದ್ಕೊತೀನಿ. ಏನೋ ಒಂದು ಮಾತಾಡ್ತಾ ಇರ್ಬೋದು, ಈ ಆಗಿರೋ ಘಟನೆಗಳ ಬಗ್ಗೆ ಒಂದು ಕ್ಲಾರಿಟಿ ಸಿಗೋ ಥರ ಏನಾದರೂ ಮಾತಾಡ್ತಾ ಇರ್ಬೋದು. ಅದು ಬಿಟ್ಟು ಬೇರೆ ಏನೂ ಮಾತಾಡೋಕ್ಕಾಗಲ್ಲ. ಆಚೆ ಕಡೆ ಏನು ನಡೀತಿದೆ ಅನ್ನೋ ವಿಷಯನೂ ಹೇಳೋದಕ್ಕಾಗಲ್ಲ ಗುರು. ಈ ಒಂದು ಪ್ರೋಮೋನ ನೀವು ಯಾರಾದರೂ ನೋಡಿದರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕುಟ್ಟಿ ಗುರು. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.